ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಯಾರು ಈ Dr Anjali Nimbalkar? ಎಲ್ಲಿಂದ ಬಂದವಳು? ಖಾನಾಪುರದಲ್ಲಿ ಏನು ಮಾಡ್ತಾ ಇದ್ದಾಳೆ? ಸಹೋದರಿ Dr Anjali Nimbalkar ಅವರ ಬಗ್ಗೆ ಒಂದು ಚಿಕ್ಕ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ. ಯಾಕೆಂದರೆ ಖಾನಾಪುರ ಯಾವಾಗಲೂ ಗುಡ್ಡಗಾಡು ಮತ್ತು ಕಾಡು ಮೃಗಗಳು ಇರುವ ಸುಪ್ರೀಂ ಕೋರ್ಟದ ಹಸಿರು ಪೀಠದ ಒಂದು ಅರಣ್ಯಧಾಮ ವೀಕ್ಷಕರೇ. ಅದು ಪ್ರತಿಯೊಂದರಲ್ಲಿ ಎಲ್ಲಿ ಹೋಗ್ತೀರಾ ಅಲ್ಲಿ ಹಳ್ಳಿಯಲ್ಲಿ ಕಾಡೇ ಕಾಡು. ಆದರೆ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಸಲುವಾಗಿ ಹೋಗಲಿಕ್ಕೆ ತೂಗುಯ್ಯಾಲೆ ಮತ್ತು ಸೇತುವೆಗಳನ್ನು ಕಟ್ಟಿ ಮಕ್ಕಳಿಗೆ ಶಿಕ್ಷಣ ಪ್ರೇರಣೆ ಮಾಡುತ್ತಿರುವ ಡಾಕ್ಟರ್ ಆಂಜಲಿ ತಾಯಿ ನಿಂಬಾಳ್ಕರ್ ಏನು ಮಾಡ್ತಾ ಇದ್ದಾರೆ ಇವತ್ತು ಯಾರಿಗೂ ಗೊತ್ತಿಲ್ಲ ವೀಕ್ಷಕರೇ. Dr Anjali Nimbalkar ಯಾವಾಗಲೂ ಪ್ರಚಾರ ಪ್ರಿಯರಲ್ಲ, ಸೌಜನ್ಯವತಿಯಿಂದ ಮಾತನಾಡುವವರು, ಸ್ನೇಹ ಸ್ವಭಾವದವರು, ಹೃದಯವಂತರು. ಇವತ್ತು ಖಾನಾಪುರದ ಪ್ರತಿ ಗಲ್ಲಿ ಮತ್ತು ಪ್ರತಿ ಹಳ್ಳಿಯಲ್ಲಿ ಡಾಕ್ಟರ್ ಆಂಜಲಿ ತಾಯಿ, ಡಾಕ್ಟರ್ ಆಂಜಲಿ ತಾಯಿ, ಡಾಕ್ಟರ್ ಆಂಜಲಿ ತಾಯಿ ಅಂತ ಇದ್ದಾರೆ. ಯಾಕಂತ ಇದ್ದಾರೆ? 60,000 ಮಕ್ಕಳಿಗೆ ಪಠ್ಯಪುಸ್ತಕದ ಜೊತೆ ಅವರ ಆಂಜಲಿ ತಾಯಿ ಫೌಂಡೇಶನ್ದಿಂದ ಒಂದು ಬ್ಯಾಗನ್ನು ಸಹಿತ ಉಚಿತವಾಗಿ ಕೊಟ್ಟು ಪ್ರತಿಭಾ ಕಾರಂಜಿ ಮಾಡಲಾರ್ದಂಥ ಕಾರ್ಯಕ್ರಮ ತಮ್ಮ ಸ್ವಂತ ಫೌಂಡೇಶನ್ದಿಂದ ಇವತ್ತು ಆಂಜಲಿ ತಾಯಿ ನಿಂಬಾಳ್ಕರ್ ಮಾಡ್ತಾ ಇದ್ದಾರೆ. ಅವರ ಯಜಮಾನರು ಯಾರು ಗೊತ್ತಾ ನಿಮಗೆ? ಕುತೂಹಲ ಇರಬೇಕಲ್ಲ, ಯಜಮಾನರು ಯಾರು? ಅವರು ಬೆಳಗಾವಿಯಲ್ಲಿ SP ಇದ್ದರು, ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತಿದ್ದರು ಹೇಮಂತ್ ನಿಂಬಾಳ್ಕರ್. ಇವತ್ತು ಕಾನೂನು ಮತ್ತು ಸುವ್ಯವಸ್ಥೆಯ IGP ಇದ್ದಾರೆ. karnataka ರಾಜ್ಯದಲ್ಲಿ ಒಂದು IPS ಉನ್ನತ ಸ್ಥಾನದಲ್ಲಿದ್ದಾರೆ ಹೇಮಂತ್ ನಿಂಬಾಳ್ಕರ್. ಅವರು ಬೀದರ್ದಿಂದ ಬಂದವರು. Dr Anjali Nimbalkar ಅಗರ್ಭ ಶ್ರೀಮಂತ ಮನೆತನ ಮಹಾರಾಷ್ಟ್ರದಲ್ಲಿ. ಇವರಿಬ್ಬರ ಮದುವೆ ಆದ ಮೇಲೆ ಇವರಿಗೆ ದೇವರು ಸಾಕಷ್ಟು ಸಂಪತ್ತು ದೌಲತ್ತು ಕೊಟ್ಟಿದ್ದಾನೆ. ಮಹಾರಾಷ್ಟ್ರ ರಾಜ್ಯ ಸರ್ಕಾರದಲ್ಲಿ ಇವರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅನೇಕ ಕ್ಯಾಬಿನೆಟ್ ದರ್ಜೆಗಳನ್ನು ಇವರ ರಕ್ತ ಸಂಬಂಧಿಗಳು ಮಾಡಿದಂಥವರು. ಇವತ್ತು ಖಾನಾಪುರದಂಥ ಒಂದು ಕುಗ್ರಾಮದಲ್ಲಿ ಒಂದು ಮಹಿಳಾ ಶಾಸಕಿಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಹರಿಕಾರಾಗಿ ಇವತ್ತು ಪ್ರತಿ ಮೂಲೆ ಮೂಲೆಯಲ್ಲಿ ಆಂಜಲಿ ತಾಯಿ ಅನ್ನುವ ತಾಯಿಯ ರೂಪದಲ್ಲಿ ನೋಡ್ತಾ ಇದ್ದಾರೆ ಡಾಕ್ಟರ್ ಆಂಜಲಿ ತಾಯಿ ನಿಂಬಾಳ್ಕರ್ ಅವರನ್ನು. ಅವರು ಏನೇನು ಕಾರ್ಯ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಸರ್ಕಾರದ ಅನುದಾನ ತರ್ತಾ ಇದ್ದಾರೆ, ಜನರಿಗೆ ಇದು ಎಲ್ಲ ಗೊತ್ತಾಗಬೇಕು. ಕಾಡು ಸೇತುವೆಗಳಿವೆ, ಕಾಡಿನ ಮೃಗಗಳ ದಾರಿಯಲ್ಲಿ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾರೆ, ಬ್ರಿಡ್ಜ್ಗಳನ್ನ ಕಟ್ಟಿಕೊಡ್ತಾ ಇದ್ದಾರೆ, ಸೇತುವೆಗಳನ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಹೋಗುವ ಕೆನಾಲ್ ನೀರಿನ ಮೇಲೆ ತೂಗುಯಾಲೆ ಸೇತುವೆಗಳನ್ನ ತೆಗೆದುಹಾಕಿ ಶಾಶ್ವತ ಸೇತುವೆಗಳನ್ನ ಮಾಡಿ ಇವತ್ತು ಖಾನಾಪುರ್ ಅರಣ್ಯ ಪ್ರದೇಶ ಮುಕ್ತವನ್ನಾಗಿ ಮಾಡಿ karnataka ರಾಜ್ಯದಲ್ಲಿ ಒಂದು ಕುಗ್ರಾಮ ಅಂತ ಇರುವ ಖಾನಾಪುರ್ ವಿಧಾನಸಭೆಯನ್ನು ವಿಧಾನಸೌಧ ಮತ್ತು ಇವತ್ತು ಪಾರ್ಲಿಮೆಂಟ್ದಲ್ಲಿ ಭಾರತ ನೋಡುವಂಥ ಮಾಡಿದಂಥ ಡಾಕ್ಟರ್ ಆಂಜಲಿ ತಾಯಿ ನಿಂಬಾಳ್ಕರ್ ಅವರ ಅಭಿಮಾನಿ ಬಳಗವೂ ಎಷ್ಟೋ ಇದೆ. ಹೆಣ್ಣು ಮಕ್ಕಳು ಅವರನ್ನು ತಾಯಿ ಅಂತಾರೆ, ಸಹೋದರಿ ಅಂತಾರೆ, ಎಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾರೆ. ಅವರ ಮನೆಗೆ ಹೋದರೂ ಸಹಿತ ಕರೆದು ಕೂಡಿಸುವ ಸ್ವಭಾವ ಅದೇನು ಗೊತ್ತಾ? ಅದು ಖಾನ್ದಾನಿಯು ಪಿತ್ರತ್ ಅಂತಾರೆ ವೀಕ್ಷಕರೇ. ಖಾನ್ದಾನ್ ಅಂದರೆ ಮನೆತನದ ಒಂದು, ಅದು ನಿಜಕ್ಕೂ ಸೌಜನ್ಯಯುತ ಮನೆತನ, ಅದು ಅಗರ್ಭ ಶ್ರೀಮಂತ ಮನೆತನ. ಆ ಮನೆತನಕ್ಕೆ ಒಂದು ರೆಕ್ಕೆ ಪುಕ್ಕೆಗಳಿರುತ್ತೆ, ಅವರಿಗೆ ಒಂದು ದೇವರ ಆಶೀರ್ವಾದ ಇರುತ್ತೆ. ಅವರಿಗೆ ಶ್ರೀಮಂತಿಕೆ ಹಾಗೇ ಬಂದಿರುವುದಿಲ್ಲ, ಶ್ರಮದಿಂದ ನೂರಾರು ಕೋಟಿ ಸರ್ದಾರಿದ್ದಾರೆ. ಅವರು ಅವರ ಕಚೇರಿಗೆ ಹೋದರೆ ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ತಮ್ಮ ಗೌತಮ್ ಸಹಿತ ಎಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾರೆ, ಜನರ ಅಹವಾಲು ಸ್ವೀಕಾರ ಮಾಡ್ತಾರೆ. ಆಂಜಲಿ ತಾಯಿ ನಿಂಬಾಳ್ಕರ್ ಅವರ ಕಚೇರಿಗೆ ಹೋದರೆ ನಿಮ್ಮ ಅಹವಾಲು ದೂರು ದುಃಖಮಾನ ಯಾವಾಗಲೂ ನಿರಾಶೆಯಿಂದ ನೀವು ವಾಪಸ್ ಬರೋದಿಲ್ಲ. ಅವರು ಸರ್ವ ಜಾತಿ ಧರ್ಮದ ಜೊತೆ ಇವತ್ತು ಖಾನಾಪುರದಲ್ಲಿ ಒಂದು ಕಾಂಗ್ರೆಸ್ ಬಾವುಟ ಉನ್ನತ ಸ್ಥಾನಕ್ಕೆ ತಂದಂತೂ 35 ವರ್ಷಗಳಿಂದ ಅಲ್ಲಿ ಕಾಂಗ್ರೆಸ್ ಬಂದಿರಲಿಲ್ಲ. ಆದರೆ ಆ ಇತಿಹಾಸದ ಪತಾಕೆ ಹಾರಿಸಿದ ಒಂದು ಮಹಿಳಾ ಡಾಕ್ಟರ್ ಆಂಜಲಿ ನಿಂಬಾಳ್ಕರ್ ಪದವೀಧರ MBBS, ಸರ್ಕಾರಿ ವೈದ್ಯ ವೃತ್ತಿಯಲ್ಲಿ ಇದ್ದರು. ಅದಕ್ಕೆ ರಾಜೀನಾಮೆ ಕೊಟ್ಟು ಇವತ್ತು ಅವರು ಉನ್ನತ ಸ್ಥಾನ ವಿಧಾನಸಭೆ ಪ್ರವೇಶ ಮಾಡಿದ್ದಾರೆ. ಅವರು ಇನ್ನೂ ಹೆಚ್ಚಿನ ಕಾರ್ಯ ಮಾಡಲಿ. ಸರ್ಕಾರದ ಹತ್ತಿರ ಪ್ರತಿ ಮಂತ್ರಿಗಳಲ್ಲಿ ಪಕ್ಷ ಭೇದ, ಯಾವುದೇ ಜಾತಿ ಧರ್ಮ ಮರೆತು ಪ್ರತಿ ಮಂತ್ರಿಗಳ ಹತ್ತಿರ ಹೋಗಿ ತಮ್ಮ ಅನುದಾನವನ್ನು ತಂದೆ ತರ್ತಾರೆ. ಆ ಅನುದಾನದಿಂದ ಇವತ್ತು ಖಾನಾಪುರ ಅಭಿವೃದ್ಧಿ ಆಗುತ್ತಾ ಇದೆ. ಅವರು ಸೋಲಿಲ್ಲದ ಸರ್ದಾರ್ ಅಂತ ಇದ್ದಾರೆ. ಮುಂದಿನ ಶಾಸಕಿ ಲಕ್ಷಾಂತರ ಮತಗಳಿಂದ ಅಂತರದಿಂದ ನಾವು ಗೆಲ್ಲಿಸ್ತೀವಿ ಅಂತ ಅಲ್ಲಿಯ ಅಭಿಮಾನಿ ಬಳಗ ನಮ್ಮ ನಂಬರ್ 1 ಚಾನಲ್ ಜೊತೆ ಪದೇ ಪದೇ ಫೋನ್ ಮುಖಾಂತರ ಮಾತಾಡ್ತಾ ಇದ್ದಾರೆ. ಅದನ್ನು ಎಲ್ಲ ಅವರು ಮಾಡುತ್ತಿರುವ ಕಾರ್ಯ, ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ನಂಬರ್ 1 ದರ್ಶನದಲ್ಲಿ ನೋಡಬಹುದು ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮ ಅಚ್ಚುಮೆಚ್ಚಿನ ಚಾನಲ್, ನಿಮ್ಮ ಶಕ್ತಿ ನಮಗೆ ಪ್ರೇರಣೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೆ. ಇವತ್ತು ಮಹಿಳಾ ದಿನದು ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ ಈ ರಾಜ್ಯದ ಬಜೆಟ್ ಮಂಡಿಸ್ತಾ ಇದ್ದಾವೆ. ಅದಕ್ಕೆ ಈ 2 ದಿನ ಸೇರಿ ನನಗೆ ಒಂದು ಆಸೆ ಇದೆ, ಮಹಿಳೆ ಶಾಸಕರು ಇರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಯವರು ನಮ್ಮ ಮಹಿಳೆಯರಿಗೆ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಆರ್ಥಿಕರಣಲ್ಲಿ ನನಗೆ ಭಾಗವಹಿಸಿ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಇವತ್ತು ಬಜೆಟ್ ಮಂಡಿಸ್ತಾರೆ ಅಂತ ನಮಗೆ ಒಂದು ಆಸೆ ಇದೆ. ಈ ಆಸೆ ನೋಡೋಣ, ಸಂಜೆವರೆಗೂ ಅದು ಕೂಡ ಸರಿಯಾಗಿ ಗೊತ್ತಾಗುತ್ತೆ. ಆದರೆ ನಿಮ್ಮ ಮಹಿಳೆಯರಿಗೋಸ್ಕರ, ನಮ್ಮ ಎಲ್ಲರ ಮಹಿಳೆಯರಿಗೋಸ್ಕರ ಮತ್ತೆ ಒಮ್ಮೆ ಸತಿ ಹಾರ್ದಿಕ್ ಹಾರ್ದಿಕ್ ಮಹಿಳಾ ದಿನಾರ್ದು ಶುಭಾಶಯಗಳು.